ಶ್ರೀ ಸತ್ಯನಾರಾಯಣ ಪೂಜೆಯೊಂದಿಗೆ ಶ್ರೀ ದತ್ತಾತ್ರೇಯ ಜಯಂತೋತ್ಸವ ಸಂಪನ್ನ. ಗಂಗಾವತಿ ನಗರದ ಶಂಕರ ಮಠದಲ್ಲಿ ಗುರುವಾರ ದಿನದ ಶುಭ ದಿನದಂದು ಆರಂಭಗೊಂಡ ತ್ರಿಮೂರ್ತಿ ಅವತಾರಿ ಶ್ರೀ ದತ್ತಾತ್ರೇಯ ಗುರುಗಳ ಜಯಂತೋತ್ಸವ ಶುಕ್ರವಾರದಂದು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಮಹಾಪೂಜೆ ಎಂದಿನಂತೆ ಅಭಿಷೇಕ ಪ್ರವಚನಗಳೊಂದಿಗೆ ಶುಕ್ರವಾರದಂದು ಸಂಪನ್ನಗೊಂಡಿತು. ಈ ಸಂದರ್ಭದಲ್ಲಿ ಹಂಪಿಯಿಂದ ಆಗಮಿಸಿದ ವೇದಮೂರ್ತಿ ಮೋಹನ್ ಭಟ್ ಅವರು ದತ್ತ ಮಹಾರಾಜರ ಕುರಿತು ಪ್ರವಚನ ನೀಡಿದರು. ಈ ಸಂದರ್ಭದಲ್ಲಿ ರಾಘವೇಂದ್ರ ಅಳವಂಡಿಕರ್, ವೇಣುಗೋಪಾಲ್, ಬಾಲಕೃಷ್ಣ ದೇಸಾಯಿ, ಶೇಷಗಿರಿ, ದತ್ತಾತ್ರೇಯ ವೈದ್ಯ, ವಿನಾಯಕ ಕುಲಕರ್ಣಿ, ವಿವಿಧ ಸಮಾಜದ ಭಕ್ತರು ಪಾಲ್ಗೊಂಡಿದ್ದರು.
ಭಾಸ್ಕರಾಯ ಧೀಮಹಿ. ಅತ ಪ್ರಾರ್ಥನಾ. ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆವಾಹಿತ ಶ್ರೀ ಆದಿತ್ಯಾದಿನಂ ದೇವತಾಭ್ಯಂ ಮನಸೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಅನೇನ ಪೂಜಾಖ್ಯನ ಕ್ರಮಣ ಆವಾಹಿತ ದೇವತಾಃ ಪ್ರೀಯಂತಾಂ. ಅಂಜಲೋ ಪುಷ್ಪಾಕ್ಷತಾಂ ಗೃಹೀತ್ವಾ ಏವಂ ಧ್ಯಾಯೇತ್. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತೆ. ಶ್ರೀಲಯ ಸಪರಿವಾರಾಯ ಸಾಯುಧಾಯ ಶಿಖಾಯ.
ಆದಂತಹ ಒಂದು ತಾಯಿಯನ್ನು ನೋಡ್ತಾನೆ. ತಂದೆಯಿಂದಲೋ ಅಥವಾ ಪರೋಕ್ಷ ರೂಪದಿಂದಲೋ ಆತ ಅವರಲ್ಲಿ ಪ್ರವೇಶ ಮಾಡಿ ಭೂಮಿಯಲ್ಲಿ ಅವತರಿಸಿ ಒಂದು ಧರ್ಮ ಕಾರ್ಯವನ್ನ ಮಾಡ್ತಾ ಇರ್ತಾನೆ. ಅದಕ್ಕೆ ಕೃಷ್ಣ ಪರಮಾತ್ಮ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಭಗವಂತ ತಾನು ಬರದೇ ಇದ್ರೂ ಕೂಡ ತನ್ನ ಅಂಶವನ್ನು ಇಲ್ಲಿ ಕಳಿಸ್ತಾ ಇದ್ದಾನೆ. ನಾವೆಲ್ಲ ದೇವಿಯ ಹತ್ತು ಬೆರಳುಗಳು, ನಖ ಅಂದ್ರೆ ಉಗುರುಗಳು, ಅವುಗಳೇ ನಾರಾಯಣನ ದಶಾವತಾರ ಅಂತ ಹೇಳಿ ದೇವಿಯ ಲಲಿತಾ ಸಹಸ್ರನಾಮದಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಕೇವಲ ದೇವಿಯ ಸಂಕಲ್ಪದಿಂದಲೇ ನಾರಾಯಣ ದಶಾವತಾರವನ್ನ ತಾಳಿದ ಅಂತಕ್ಕಂಥದ್ದನ್ನ ನೋಡಿದಾಗ, ಹಾಗಾದ್ರಲ್ಲಿ ಮಹಾಪುರುಷರು ಹೇಗೆ ಹುಟ್ಟುತ್ತಾರೆ, ಮಹಾರಾಜರು ಹೇಗೆ ಹುಟ್ಟುತ್ತಾರೆ ಅಂದ್ರೆ, ರಾಮ ಹುಟ್ಟಬೇಕಾದ್ರೆ ತಂದೆಯಿಂದ ಹುಟ್ಟಿದ ಮಗನಲ್ಲ ಆತ, ಪಾಯಸದಲ್ಲಿ ಬಂದು ಅಗ್ನಿಯ ಮೂಲಕ ಬಂದು ಹುಟ್ಟಿ ಬಂದಂಥವ್ರು. ಕಡೆಗೆ ನೀರಲ್ಲಿ ಹೋದ್ರು. ಬೆಂಕಿ ಆರಬೇಕಾದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ ನೀರು ಹಾಕ್ಬೇಕಾಗ್ತದೆ. ನೀರು ಹಾಕದೇ ಇದ್ರೆ ಬೆಂಕಿ ಆರೋದಿಲ್ಲ. ಅದಕ್ಕಾಗಿ ರಾಮ ತನ್ನ ಅವತಾರವನ್ನು ಪರಿಸಮಾಪ್ತಿ ಮಾಡಬೇಕಾದ್ರೆ ನೀರಲ್ಲಿ ಹೋದ, ಕೃಷ್ಣ ತನ್ನ ಅವತಾರವನ್ನ ಪರಿಸಮಾಪ್ತಿ ಮಾಡಬೇಕಾದ್ರೆ ನೀರಲ್ಲಿ ಹೋದ. ಅದರ ವಿಶೇಷ ಏನು ಅಂದ್ರೆ, ನೀರಿನಲ್ಲಿ ಪ್ರವೇಶ ಮಾಡಿದ್ರೆ ಅವರು ಗುಪ್ತವಾಗಿ ಬಿಡುತ್ತಾರೆ. ಆದ್ರೆ ನಾವು ದೇಹವನ್ನು ಬಿಡುತ್ತೇವೆ, ಮಹಾಪುರುಷರು ಸತ್ಪುರುಷರು ದೇಹವನ್ನು ಇಡ್ತಾರೆ. ಅವರು ದೇಹವನ್ನು ಇಡ್ತಾರ ಅಂದ್ರೆ ಅವರೇ ಮಾಡ್ತಾರೆ, ಪ್ರಾಣವನ್ನು ಉತ್ಕ್ರಮಣ ಮಾಡಿಕೊಂಡು ನಡೋನೆತ್ತಿಯಿಂದ ಒಯ್ದು ಬಿಡ್ತಾರೆ. ಅದಕ್ಕೆ ಅಂತಹ ಮಹಾಪುರುಷರು ಹುಟ್ಟಬೇಕಾದ್ರೆ ಒಂದು ಪರಿಸರ ಅದಕ್ಕೆ ಸಿದ್ಧವಾಗಬೇಕಾಗ್ತದೆ. ಅದಕ್ಕಾಗಿಯೇ ಬ್ರಹ್ಮ ವಿಷ್ಣುವನ್ನ ಕುರಿತು ತಪಸ್ಸನ್ನ ಮಾಡಿದ.
ಸನಕ ಸನಂದನಾದಿಗಳು ಹುಟ್ಟಿದ್ರು, ಸನಸ್ಸುಜಾತ ಇವರೆಲ್ಲ ಹುಟ್ಕೊಂಡ್ರು. ಆದ್ಮೇಲೆ ಅತ್ರಿ ಎಲ್ಲ ಸಪ್ತರ್ಷಿಗಳು ಹುಟ್ಕೊಂಡ್ರು. ಕಶ್ಯಪೋತ್ರಿ ಭರದ್ವಾಜೋ ವಿಶ್ವಾಮಿತ್ರೋಥ ಗೌತಮಃ ಜಮದಗ್ನಿರ್ವಸಿಷ್ಠಶ್ಚ ಸಾಧ್ವಿ ಚೈವಾಪ್ಯರುಂಧತಿ ಅಂತ ಹೇಳಿ ಇವರೆಲ್ಲ ಹುಟ್ಕೊಂಡ್ರು. ಅಂತಹ ಸಂದರ್ಭದಲ್ಲಿ ಭಗವಂತ ಅವತರಿಸಬೇಕಾದಂತಹ ಪ್ರಸಂಗ ಬಂದಿತ್ತು.
ಕಾರ್ಯಕ್ರಮ ಆಗಬೇಕು, ಇನ್ನೊಂದು ಮಾಡಬೇಕು ಅಂತಂದಾಗ ಗುರುವಿನ ಅವಶ್ಯಕತೆ ಇದೆ. ಆ ದತ್ತ ದತ್ತಾತ್ರೇಯ ಭಗವಂತನೂ ಇದ್ದಾನೆ, ಅದ್ರ ಜೊತೆಗೆ ನಮ್ಮೆಲ್ಲರ ಜೊತೆಗೆ ಮಾರ್ಗದರ್ಶನ ಮಾಡುವ ಗುರುವೂ ಇದ್ದಾನೆ ಅಂತಂದು ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಅನ್ನಿಸ್ತದೆ. ಹೋದ ವರ್ಷ ಇದೇ ಕಾರ್ಯಕ್ರಮದಲ್ಲಿ ಹತ್ತು ಹಲವಾರು ನಮ್ಮ ಸಹೋದರಿಯರು ಗುರುಚರಿತ್ರೆ ಪಾರಾಯಣ ಮಾಡೋಣ ಅಂತಂದು ಕೇಳಿದಾಗ ನಮ್ಮ ವಿನಾಯಕ ಕುಲಕರ್ಣಿಯವರು ತಮ್ಮ ಸ್ವಂತ ಇದರಿಂದ ಯಾರ್ಯಾರು ಗುರುಚರಿತ್ರೆ ಪಾರಾಯಣ ಮಾಡ್ತಾರೆ ಅವರಿಗೆಲ್ಲ ಗುರು ಚ ಲಘು ಗುರುಚರಿತ್ರೆ ಬುಕ್ಗಳನ್ನು ಕೊಟ್ಟಿದ್ದು ನಮಗೆಲ್ಲ ಇನ್ನೂ ನೆನಪು ಹಾರಲಾರ್ದಂಗೆ ಇದೆ. ಒಂದು ವರ್ಷ ಆಗಿದೆ ಅಂತಂದರೆ ಗೊತ್ತಾಗ್ತಾ ಇಲ್ಲ. ಆದರೂ ಸಾಕಷ್ಟು ಜನ ಅದನ್ನು ಒಂದು ಗುರು ಲಘು ಗುರು ಚರಿತ್ರೆಯನ್ನು ಒಂದು ಪಾರಂಪರಿಕ ಅಂದರೆ ಒಂದು ದಿವಸ ಒಂಬತ್ತು, ಒಂದು ದಿವಸ ಹದಿನೆಂಟು, ಒಂದು ದಿವಸ ಇಪ್ಪತ್ತೇಳು, ಮೂವತ್ತಾರು, ಐವತ್ತ್ಮೂರು ಈ ರೀತಿ ಪಠಣ ಮಾಡಬೇಕು. ಆದರೆ ನಾವೆಲ್ಲ ಪಠಣ ಮಾಡಬೇಕಂದ್ರೆ ಅದಕ್ಕೆ ಸಾಕಷ್ಟು ರೀತಿಯಿಂದ ನಾವು ತಯಾರು ಮಾಡಬೇಕು, ಧಾರ್ಮಿಕ ಅನುಷ್ಠಾನಗಳನ್ನು ಮಾಡಬೇಕು. ಆ ಅನುಷ್ಠಾನಗಳನ್ನು ಮಾಡೋದು ನಮಗೆ ಆಗೋದಿಲ್ಲ ಅಂದಾಗ ನಮ್ಮ ಮಾನಸಿಕ ಗುರುಗಳು ಅಂತ ನಾನು ವಿನಾಯಕ ಕುಲಕರ್ಣಿ ಅವ್ರಿಗೆ ಹೇಳ್ತೀನಿ. ಅವರೇ ನಮಗೆ ವ್ಯವಸ್ಥೆ ಗುರುಚರಿತ್ರೆ ಯಾವ ರೀತಿ ಮಾಡ್ಬೋದು ಅಂತ ಹೇಳಿದ್ದು. ಪ್ರತಿ ದಿವಸ ಒಂದು ಪಾಠ ನೀವು ಓದ್ಕೋತಾ ಹೋದರೆ ಸಾಕು, ನಿಮಗೆ ಅದರ ಮನನ ಆಗ್ತದೆ.